ಪ್ರವಾಸಿಗರ ಕಣ್ಮನ ಸೆಳೆಯುತ್ತಿದೆ ಪ್ರಾಚ್ಯವಸ್ತು ಸಂಗ್ರಹಾಲಯ. ಇಲ್ಲಿದೆ ಐತಿಹಾಸಿಕ ಶಿಲ್ಪಕಲೆ, ಶಾಸನ ವೀಕ್ಷಣೆಗೆ ಮುಕ್ತ ಅವಕಾಶ. ಹೊಯ್ಸಳರು ಆಳಿದ ನಾಡು, ಶಿಲ್ಪಕಲೆಗಳ ತವರೂರು, ಕನ್ನಡ ಮೊದಲ ಶಾಸನ ನೀಡಿದ ನೆಲವಿದು ಈ ನಮ್ಮ ಹಾಸನ. ಈ ನೆಲದ ಐತಿಹಾಸಿಕ ಕುರುಹುಗಳ ಸಾಕ್ಷಿಗಳನ್ನು ಸಂರಕ್ಷಿಸಿ ಇತಿಹಾಸದ ಪುಟ ತೆರೆಯುವ ಕೆಲಸವನ್ನು ಪುರಾತತ್ವ ಸಂಗ್ರಹಾಲಯ ಮತ್ತು ಪರಂಪರೆ ಇಲಾಖೆ ಜಿಲ್ಲೆಯಲ್ಲಿ ಮಾಡುತ್ತಿದೆ. ಈ ಹಿಂದೆ ಮಹಾರಾಜ ಪಾರ್ಕ್ನ ಎಲ್ಲೋ ಒಂದು ಮೂಲೆಯಲ್ಲಿದ್ದ ಪ್ರಾಚೀನ ವಸ್ತುಗಳ ಸಂಗ್ರಹಾಲಯದಲ್ಲಿ ಜಿಲ್ಲೆಯ ನಾನಾ ಭಾಗಗಳಲ್ಲಿ ದೊರೆತ ಐತಿಹಾಸಿಕ ಶಿಲ್ಪಗಳು, ಮೂರ್ತಿ, ಶಾಸನ, ತಾಳಿಗರಿ, ಮರದ ಕೆತ್ತನೆಗಳನ್ನು ಸ್ಥಳಾವಕಾಶವಿಲ್ಲದೆ ಹೇಗೇಗೋ ಇಡಲಾಗಿತ್ತು. ಸೂಕ್ತ ರಕ್ಷಣೆಯಿಲ್ಲದೆ ಮಳೆಯಲ್ಲಿ ನೆನೆದು ಬಿಸಿಲಿನಲ್ಲಿ ಒಣಗಿ ಹಾನಿಯಾಗುತ್ತಿದ್ದವು. ಆದರೀಗ ನಗರದ ಮಹಾವೀರ ವೃತ್ತದ ಸಮೀಪ ಗ್ರಂಥಾಲಯ ಪಕ್ಕದಲ್ಲಿ ಬೃಹತ್ ಕಟ್ಟಡ ನಿರ್ಮಿಸಿ ವ್ಯವಸ್ಥಿತವಾಗಿ ಪ್ರವಾಸಿಗರ ಕಣ್ಮನ ಸೆಳೆಯುವಂತೆ ಮಾಹಿತಿ ಪೂರ್ವಕವಾಗಿ ಜೋಡಿಸಲಾಗಿದೆ. ಮಾರ್ಚ್ ಹದಿಮೂರರಂದು ಈ ಕಟ್ಟಡದ ಉದ್ಘಾಟನೆ ನೆರವೇರಿದ್ದು, ಇದೀಗ ಸಾರ್ವಜನಿಕರಿಗೆ, ಪ್ರವಾಸಿಗರಿಗೆ ಹಾಗೂ ವಿದ್ಯಾರ್ಥಿಗಳ ವೀಕ್ಷಣೆಗೆ ಮುಕ್ತ ಅವಕಾಶ ಕಲ್ಪಿಸಲಾಗಿದೆ. ಮಕ್ಕಳಿಗೆ ಕೇವಲ ಐದು ರೂಪಾಯಿ, ದೊಡ್ಡವರಿಗೆ ಹತ್ತು ರೂಪಾಯಿ ಪ್ರವೇಶ ಶುಲ್ಕವನ್ನು ನಿಗದಿಪಡಿಸಲಾಗಿದೆ. ನಗರದಲ್ಲಿರುವ ಈ ಸರ್ಕಾರಿ ವಸ್ತು ಸಂಗ್ರಹಾಲಯದಲ್ಲಿ ಜಿಲ್ಲೆ ಸೇರಿ ಹೊರ ಜಿಲ್ಲೆಗಳಲ್ಲಿ ದೊರಕಿರುವ ಹಲವು ಶಿಲಾ ಶಾಸನಗಳು, ವಿಗ್ರಹಗಳು, ವೀರಗಲ್ಲು, ಮೂರ್ತಿಗಳು ಸೇರಿ ರಾಜ ಮಹಾರಾಜರು ಬಳಸುತ್ತಿದ್ದ ಕತ್ತಿ, ಗುರಾಣಿ, ಬಂದೂಕು ಇನ್ನಿತರೆ ವಸ್ತುಗಳನ್ನು ಸಂಗ್ರಹಿಸಿ ಸುರಕ್ಷಿತವಾಗಿ ಪ್ರದರ್ಶನಕ್ಕೆ ಇಡಲಾಗಿದೆ. ಪುರಾತನ ಕಾಲದಲ್ಲಿ ಹಾಸನದಲ್ಲಿ ಹಲವು ರಾಜವಂಶಸ್ಥರು, ಪಾಳೆಗಾರರು ಆಳ್ವಿಕೆ ನಡೆಸಿ ತಮ್ಮದೇ ಆದ ಐತಿಹಾಸಿಕ ಕೊಡುಗೆಗಳನ್ನು ನೀಡಿದ್ದು, ಅವುಗಳ ರಕ್ಷಣೆಗೆ ಪುರಾತತ್ವ ಇಲಾಖೆ ಮುಂದಾಗಿದ್ದು, ಅಪರೂಪದ ವಸ್ತುಗಳು ನಶಿಸಿ ಹೋಗದಂತೆ ಒಂದೆಡೆ ಶೇಖರಿಸಿ ಇತಿಹಾಸ ಅಧ್ಯಯನಕ್ಕೆ ಅನುಕೂಲವಾಗುವಂತೆ ಗತಕಾಲದ ವೈಭವ ಹೇಗಿತ್ತು ಎಂಬುದನ್ನು ನೆನಪಿಸಿಕೊಳ್ಳಲು ಅವಕಾಶ ನೀಡಲಾಗಿದೆ. ವಿಶ್ವವಿಖ್ಯಾತ ಬೇಲೂರು, ಹಳೆಬೀಡು, ಶ್ರವಣಬೆಳಗೊಳಕ್ಕೆ ಭೇಟಿ ನೀಡಿ ಶಿಲ್ಪಕಲೆ, ವಾಸ್ತುಶಿಲ್ಪವನ್ನು ವೀಕ್ಷಣೆ ಮಾಡುವ ಪ್ರವಾಸಿಗರು ನಗರದಲ್ಲಿರುವ ವಸ್ತು ಸಂಗ್ರಹಾಲಯಕ್ಕೂ ಒಮ್ಮೆ ಭೇಟಿ ನೀಡಿ ಅಪರೂಪದ ವಸ್ತುಗಳನ್ನು ನೋಡುವುದರೊಂದಿಗೆ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಬಹುದಾಗಿದೆ.
ನನ್ನ ಹೆಸರು ಅನುಪಮ ಅಂತ. ನಾನು ಪಿ ಎಚ್ ಡಿ ಸ್ಕಾಲರ್ ಆಗಿದ್ದೀನಿ. ಮೈಸೂರು ಯೂನಿವರ್ಸಿಟಿಯಲ್ಲಿ ನಾನು ಪಿ ಎಚ್ ಡಿ ಮಾಡ್ತಾ ಇದ್ದೀನಿ. ನಾನು ತಗೊಂಡಿರೋಂಥ ವಿಷಯ ಈ ಸ್ಮಾರಕ, ಹಾಸನ ಜಿಲ್ಲೆಯ ಸ್ಮಾರಕ ಶಿಲ್ಪಗಳು ಅಂತ ಹೇಳಿ.
ನಾನು ಈ ಹಾಸನದ ಜಿಲ್ಲೆಯನ್ನ ತಗೊಂಡಿರೋ ಉದ್ದೇಶ ನನಗೆ ಈ ವಿಶಾಲವಾದಂತಹ ಸಾಮ್ರಾಜ್ಯ ಕಡೆ ಅಂತ ಹೊಯ್ಸಳ ಡೈನಾಸ್ಟಿ ಇದೆ, ಅದ್ರ ಬಗ್ಗೆ ಒಂದು ವಿಶಾಲವಾದಂತಹ ಅಧ್ಯಯನ ಮಾಡಬೇಕು ಅನ್ನೋಂಥದ್ದು. ಅದರಲ್ಲೂ ನನ್ನ ಸ್ಮಾರಕ ಶಿಲ್ಪಗಳು ತಗೊಂಡಿರುವಂಥ ವಿಚಾರ ಯಾಕೆ ಅಂದ್ರೆ ಇಲ್ಲಿ ಹೆಚ್ಚಿನ ವೀರಗಲ್ಲು, ವಾಸ್ತಿಗಲ್ಲುಗಳು, ನಿಸರಿಗಲ್ಲುಗಳು ದೊರಕಿರೋದ್ರಿಂದ ಇದು ಬಹಳ ಕೇಂದ್ರೀಕೃತವಾದಂತಹ ಪ್ರದೇಶ ಆಗುತ್ತೆ ಇಡೀ ಕರ್ನಾಟಕ ಇತಿಹಾಸದಲ್ಲಿ. ಸೊ ಈ ಒಂದು ಹಾಸನದ ಮ್ಯೂಸಿಯಂ ಏನಿದೆ ಇಲ್ಲಿ ತುಂಬಾ ಎಲ್ಲಿ ಈಗಾಗಲೇ ನಾವು ಎಷ್ಟೋ ಸೋರ್ಸ್ಗಳನ್ನ ಕಳ್ಕೊಂಡ್ಬಿಟ್ಟಿದೀವಿ, ಆಗ್ಲಿ ವಾಸಿಗಳು ವೀರಗಳನ್ನ ಕಳ್ಕೊಂಡ್ಬಿಟ್ಟಿದೀವಿ. ಆದ್ರೆ ಈ ಮ್ಯೂಸಿಯಂ ಅಲ್ಲಿ ಏನಾಗ್ತದೆ, ಅವರೆಲ್ಲ ಎಷ್ಟು ಎಷ್ಟು ಕೆಲಸ ಮಾಡಿದ್ದಾರೆ ಅಂದ್ರೆ ಹೆಚ್ಚು ವೀರಗಲ್ಲುಗಳನ್ನ ಇಲ್ಲಿ ಆಗ್ಲೇ ತಂದು ಡಿಸ್ಪ್ಲೇನ ಇಟ್ಟಿದ್ದಾರೆ ಈ ಮ್ಯೂಸಿಯಂನಲ್ಲಿ. ಇನ್ನು ಅದನ್ನ ಪ್ರಕಟಿಸ್ ಮಾಡುವಂತ ಪ್ರಕಟಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ, ಸರ್ವೆಯನ್ನ ಮಾಡ್ತಾ ಇದ್ದಾರೆ. ನಾವ್ ಯಾಕೆಂದ್ರೆ ಆರ್ಕಿಯಾಲಜಿ ಬೇಸ್ ಮೇಲೆ ಈ ಒಂದು ನನ್ನ ಪಿ ಎಚ್ ಡಿ ಮಾಡ್ತಿರೋದ್ರಿಂದ ನಾವು ಸರ್ವೆಯನ್ನ ಮಾಡ್ಲೇಬೇಕಾಗ್ತದೆ. ನಾವು ಬರೀ ಲೇಖನಗಳನ್ನ ಟೇಬಲ್ ವರ್ಕ್ಗಳನ್ನ ಮಾಡೋದು ಬಹಳ ಕಷ್ಟ. ಇಲ್ಲಿ ನಾವು ಫೀಲ್ಡ್ ವರ್ಕ್ನ ಮಾಡ್ಲೇಬೇಕು ಕಂಪಲ್ಸರಿ. ಸೊ ಹಾಗಾಗಿ ಫೀಲ್ಡ್ ವರ್ಕ್ಗೆ ಬಹಳ ಅನುಕೂಲಕರವಾದಂತಹ ಒಂದು ವ್ಯವಸ್ಥೆ ನಮಗೆ ಇಲ್ಲಿ ಈ ಎಸ್ಪೆಷಲಿ ಮ್ಯೂಸಿಯಂ ಅಲ್ಲಿ ಸಿಗ್ತಾ ಇದೆ. ಯಾಕೆಂದ್ರೆ ನಮ್ಮ ಇಲ್ಲಿ ನಮ್ಮ ಸ್ನೇಹಿತರಂತ ಕ್ಯೂರೇಟರ್ ಕುಮಾರ್ ಅವರು ಬಹಳ ನಮಗೆ ಸಹಾಯನ ಮಾಡ್ತಾ ಇದ್ದಾರೆ ಈ ಒಂದು ವಿಚಾರದಲ್ಲಿ. ಎಲ್ಲೆಲ್ಲಿ ಪ್ರದೇಶಗಳು ವಾರು ಮತ್ತೆ ಈ ಒಂದು ಆ ವೀರಗಲ್ಲುಗಳು ಸಿಗುವಂತಹ ಒಂದು ಕ್ಷೇತ್ರವಾರು ನಮ್ಗೆ ಇವರು ನಮ್ಗೆ ಇಲ್ಲಿ ಹೋದ್ರೆ ಇಂತಹದ್ದು ಸಿಗ್ತದೆ ಹೇಳಿ ನಮ್ಗೆ ಬಹಳ ಸಹಾಯವನ್ನು ಮಾಡ್ತಿರೋದ್ರಿಂದ ನಾನು ಇಲ್ಲಿ ಬಂದು ಹೋಗ್ತಾ ಇದ್ದೀನಿ. ಆದ್ರೆ ಇಲ್ಲಿ ಒಂದು ವಿಶೇಷತೆ ಏನಂದ್ರೆ ಈಗಾಗ್ಲೇ ಎಲ್ಲೋ ಬಿದ್ದಿರುವಂತಹ ಒಂದು ಸ್ಮಾರಕಗಳನ್ನ ಮತ್ತೆ ಶಿಲ್ಪಗಳನ್ನ ಸಂಗ್ರಹ ಮಾಡುವಂತಹ ಪ್ರಮುಖ ಕಾರ್ಯಕ್ಕೆ ಕೈ ಹಾಕಿರೋದು ಬಹಳ ಹೆಮ್ಮೆಯ ವಿಚಾರ ಆಗ್ತದೆ. ಇಷ್ಟು ವರ್ಷ ಇರ್ದಿರುವಂತಹ ಕಾರ್ಯ ಇವತ್ತು ಬಹಳ ಈ ಒಂದು ಇತ್ತೀಚಿನ ನಾಲ್ಕೈದು ವರ್ಷಗಳಿಂದ ಈಚೆ ಬಹಳ ವೇಗವಾಗಿ ಸಾಗ್ತಾ ಇದೆ. ಯಾಕೆಂದ್ರೆ ಇತಿಹಾಸವನ್ನ ರಕ್ಷಿಸಬೇಕು ಮತ್ತೆ ಕಾಪಾಡಬೇಕು, ಇದು ನಮ್ಮ ಕರ್ತವ್ಯ ಕೂಡ. ಒಬ್ಬ ಇತಿಹಾಸ ವಿದ್ಯಾರ್ಥಿಯಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗಿನ ಮುಂದಿನ ಯೂತ್ಸ್ ಯುವಕರೇನಿದ್ದಾರೆ, ದಯವಿಟ್ಟು ಈ ಒಂದು ಪ್ರದೇಶಗಳಿಗೆ ಬರಬೇಕು, ವೀಕ್ಷಿಸಬೇಕು ಮತ್ತೆ ಕೆಲಸಗಳನ್ನ ಮಾಡಬೇಕು. ಮುಂದಿನ ಪೀಳಿಗೆಗೆ ಅವರಲ್ಲಾದಂತಹ ಒಂದು ಡೆಡಿಕೇಶನ್ಸ್ ಅಂತ ಏನ್ ಕರಿತೀವಿ ಅದನ್ನ ಕೊಡಬೇಕು ಅನ್ನೋದು ಬಹಳ ಪ್ರಮುಖವಾಗ್ತದೆ.
ಹೊರಗೆ ಒಳಗೆ ಶಿಲ್ಪಗಳ ಆಗರ. ವಸ್ತು ಸಂಗ್ರಹಾಲಯದಲ್ಲಿ ಶಿಲಾಯುಗದಿಂದ ಹಿಡಿದು ಹೊಯ್ಸಳರ ಕಾಲದವರೆಗಿನ ಪ್ರಾಚೀನ ವಸ್ತುಗಳನ್ನು ಸಂಗ್ರಹಿಸಿ ಪ್ರದರ್ಶನಕ್ಕೆ ಇಡುವುದರ ಜೊತೆಗೆ ಪೂರಕ ಮಾಹಿತಿಯನ್ನು ಒದಗಿಸಲಾಗಿದೆ. ಅಷ್ಟೇ ಅಲ್ಲದೆ ಜಿಲ್ಲೆಯಲ್ಲಿರುವ ಪ್ರಸಿದ್ಧ ದೇವಾಲಯಗಳ ಚಿತ್ರ, ಪ್ರವಾಸಿ ತಾಣಗಳ ಬಗ್ಗೆ ಮಾಹಿತಿ, ಅಪರೂಪದ ವಸ್ತುಗಳನ್ನು ಒಳಾಂಗಣದಲ್ಲಿ ವೀಕ್ಷಣೆ ಮಾಡಬಹುದಾಗಿದೆ. ಹೊರಾಂಗಣದಲ್ಲಿ ಒಂದು ಸಾಲಿನಲ್ಲಿ ಶೈವ ಪಂಥದ ಶಿಲ್ಪ, ವಿಗ್ರಹ, ಶಾಸನಗಳು, ಮತ್ತೊಂದು ಸಾಲಿನಲ್ಲಿ ವೈಷ್ಣವ ಪಂಥಕ್ಕೆ ಸೇರಿದ ಶಿಲ್ಪಗಳು, ಇನ್ನೊಂದು ಸಾಲಿನಲ್ಲಿ ಜೈನ ಧರ್ಮದ ಐತಿಹಾಸಿಕ ಕುರುಹುಗಳು, ನಾಲ್ಕನೇ ಸಾಲಿನಲ್ಲಿ ಗ್ರಾಮೀಣ ಪರಂಪರೆಯನ್ನು ಪ್ರತಿಬಿಂಬಿಸುವ ವೀರಗಲ್ಲುಗಳನ್ನು ಕಾಣಬಹುದಾಗಿದೆ. ಈ ವಸ್ತು ಸಂಗ್ರಹಾಲಯದಲ್ಲಿ ಒಟ್ಟು ನಾನೂರ ಎಂಬತ್ತಕ್ಕೂ ಹೆಚ್ಚು ವಿವಿಧ ಪ್ರಕಾರದ ಮೂರ್ತಿಗಳು ಇಲ್ಲಿವೆ. ಇದರಲ್ಲಿ ನಾನೂರ ಅರವತ್ತಕ್ಕೂ ವಸ್ತುಗಳು ಹಾಸನ ಜಿಲ್ಲೆಗೆ ಸಂಬಂಧಿಸಿದ್ದಾಗಿದ್ದು, ಉಳಿದವು ನೆರೆ ಜಿಲ್ಲೆಗೆ ಸಂಬಂಧಿಸಿದ್ದಾಗಿದೆ. ಇದರ ಸದುಪಯೋಗವನ್ನು ಸಾರ್ವಜನಿಕರು, ಪ್ರವಾಸಿಗರು, ವಿದ್ಯಾರ್ಥಿಗಳು ಬಳಸಿಕೊಳ್ಳಬೇಕು ಎಂಬುದು ಇಲಾಖೆಯ ಆಶಯವಾಗಿದೆ. ನಾಲ್ಕು ಪಾಯಿಂಟ್ ಐದು ಕೋಟಿ ರೂಪಾಯಿಗೆ ಪ್ರಸ್ತಾವನೆ. ಈಗಾಗಲೇ ಎರಡು ಕೋಟಿಗೂ ಅಧಿಕ ವೆಚ್ಚದಲ್ಲಿ ಕಟ್ಟಡ ನಿರ್ಮಾಣ ಮಾಡಿ ಸಾರ್ವಜನಿಕರ ವೀಕ್ಷಣೆಗೆ ಅವಕಾಶ ಮಾಡಿಕೊಡಲಾಗಿದೆ.
ಇದಕ್ಕೆ ಇನ್ನಷ್ಟು ಹೈಟೆಕ್ ಸ್ಪರ್ಶ ನೀಡಲು ನಾಲ್ಕು ಪಾಯಿಂಟ್ ಐದು ಕೋಟಿ ರೂಪಾಯಿ ವೆಚ್ಚದ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ. ಈ ಅನುದಾನ ದೊರಕಿದ ಮೇಲೆ ಇತಿಹಾಸ ಸಾರುವ ಚಿತ್ರಗಳು, ಜಿಲ್ಲೆಯ ಪ್ರವಾಸಿ ತಾಣಗಳ ಛಾಯಾಚಿತ್ರ ಪ್ರದರ್ಶನ, ಆಡಿಟೋರಿಯಂ ನಿರ್ಮಾಣವಾಗಲಿದೆ.